ಬೆಂಗಳೂರು ನಗರಕ್ಕೆ ಹೆಸರುಘಟ್ಟ ಕೆರೆಯಿಂದ ನೀರು ಸರಬರಾಜು ಮಾಡಲು ಸರ್ಕಾರದ ಚಿಂತನೆ. ಬೆಂಗಳೂರು ಜಲಮಂಡಳಿ ಅರ್ಕಾವತಿ ನದಿ ಪಾತ್ರದಿಂದ ಸರಬರಾಜಿಗೆ ಯತ್ನ. ಹೆಸರುಘಟ್ಟ ಕೆರೆಯಿಂದ 0.03 TMC ನೀರು ಸರಬರಾಜು ಮಾಡಲು ಯೋಜನೆ ಸಿದ್ಧ. ವಿಷಯ ತಿಳಿತಾ ಇದ್ದಂತೆಯೇ ಎಚ್ಚೆತ್ತ ಹೆಸರುಘಟ್ಟ yalahanka ಭಾಗದ ರೈತರು ಮತ್ತು ಸಂಘಟನೆ. ಸರ್ಕಾರದ ಯೋಜನೆ ವಿರುದ್ಧ ಸಂಘಟಿತರಾದ ಸ್ಥಳೀಯ ರೈತರು ಮತ್ತು ರೈತ ಪರ ಸಂಘಟನೆ. ಯಾವ ಕಾರಣಕ್ಕೂ ಹೆಸರುಘಟ್ಟ ಕೆರೆ ನೀರು ಕೊಡಬಾರದು ಅಂತ ತೀರ್ಮಾನ. ಸದ್ಯ ಹೆಸರುಘಟ್ಟ ಕೆರೆ ಭಾಗದ 7 ನೀರು ಸ್ಥಳೀಯ ಜಲಚರ ಮತ್ತು ಜಾನುವಾರುಗಳಿಗೆ ಬೇಕು. 48 ಹಳ್ಳಿಗಳ ಸಾವಿರಾರು ಬೋರ್ವೆಲ್ಗಳು ಹೆಸರುಘಟ್ಟ ಕೆರೆ ನೀರನ್ನ ಆಶ್ರಯಿಸಿವೆ. ಹೆಸರುಘಟ್ಟ ಕೆರೆ ಬಳಿ ರಾಜ್ಯ ರೈತ ಸಂಘದ ಅವಿರತ ಸಭೆ ಚರ್ಚೆ. ಮೇ 6ಕ್ಕೆ ಹೆಸರುಘಟ್ಟ ಕೆರೆ ನೀರು ಸಂರಕ್ಷಣಾ ಅಭಿಯಾನಕ್ಕೆ ಚಿಂತನೆ. ಪ್ರತಿಭಟನೆ ಮಾಡದಿರಲು ರೈತರ ಮನವೊಲಿಸಲು yalahanka ತಾಲೂಕು ಆಡಳಿತ ತೀರ್ಮಾನ. ನಿನ್ನೆ ಹೆಸರುಘಟ್ಟ ನಾಡ ಕಚೇರಿ ಗ್ರೇಡ್ 2 ತಹಶೀಲ್ದಾರ್ ರೈತ ಸಂಘದ ಪದಾಧಿಕಾರಿಗಳ ಭೇಟಿ. yalahanka ತಹಶೀಲ್ದಾರ್ ಅನಿಲ್ ಕುಮಾರ್ ಹೆಸರುಘಟ್ಟ ಕೆರೆ ಬಳಿ ರೈತ ಸಂಘದ ಪದಾಧಿಕಾರಿಗಳ ಭೇಟಿ. ಹೆಸರುಘಟ್ಟ ಕೆರೆ ನೀರು ಸ್ಥಳೀಯ ಜನ ಜಾನುವಾರುಗಳಿಗೆ ಸಾಕಾಗುವಷ್ಟಿದೆ. ಈ ನೀರು ಬೆಂಗಳೂರು ನಗರಕ್ಕೆ ಸರಬರಾಜು ಮಾಡುವಷ್ಟಿಲ್ಲ. ಸದ್ಯ ಹೆಸರುಘಟ್ಟ ಕೆರೆ ಪರಿಸ್ಥಿತಿನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗುತ್ತೆ. ಮೇ 6ಕ್ಕೆ ಉದ್ದೇಶಿಸಿರುವ ಪ್ರತಿಭಟನೆ ಕೈಬಿಡಲು ಮನವಿ. yalahanka ತಾಲೂಕು ಅಧಿಕಾರಿಗಳ ಮನವಿಗೆ ರೈತ ಸಂಘ ಹೇಗೆ ಪ್ರತಿಕ್ರಿಯೆ ನೀಡುತ್ತೆ ಸದ್ಯದ ಕುತೂಹಲ. ಶ್ರೀ ಜ್ಯೋತಿಷಾಲಯ ಜ್ಞಾನ ಮಂದಿರ ಶ್ರೀ ಚೌಡೇಶ್ವರಿ ಹಾಗೂ ಇಡಗುಂಜಿ ಮಹಾಗಣಪತಿ ದೇವರ ಆರಾಧಕರು ನಮ್ಮಲ್ಲಿ ದೇವಾಲಯ ಪ್ರತಿಷ್ಠಾಪನೆ, ಗೃಹ ಪ್ರವೇಶ, ಮದುವೆ, ನಾಮಕರಣ, ವಿಶೇಷವಾಗಿ ಶ್ರೀರಂಗಪಟ್ಟಣದಲ್ಲಿ ಅವಿವಾಹಿತರಿಗೆ ಕದಲಿ ವಿವಾಹ, ಕುಂಭ ವಿವಾಹ ಹಾಗೂ ಮೋಕ್ಷನಾರಾಯಣ ಬಲಿಯನ್ನ ಮಾಡಿಸಿಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಜಾತಕ ವಿಶ್ಲೇಷಣೆ, ವಧುವರ ಸಾಲವಳಿ, ಜನ್ಮಪತ್ರಿಕಾ ರಚನೆ, ಕೈಬರಹ ಜಾತಕವನ್ನ ಬರೆದುಕೊಡಲಾಗುತ್ತೆ. ಈ ವಿಳಾಸಕ್ಕೆ ಒಮ್ಮೆ ಭೇಟಿ ಕೊಡಿ. ವೇದರತ್ನ ಶ್ರೀ ಗೌತಮ್ ಶರ್ಮಾ ದೇವಿಯ ಆರಾಧಕರು, ಶ್ರೀ ಜ್ಯೋತಿಷಾಲಯ, ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮುಂಭಾಗ, ಎನ್ಎಂಎಚ್ ಪಾರ್ಕ್ ಹತ್ತಿರ, ಸಿಡೇದಹಳ್ಳಿ, ನಾಗಸಂದ್ರ ಅಂಚೆ, ಬೆಂಗಳೂರು 560073. ದೂರವಾಣಿ ಸಂಖ್ಯೆ 9886648135 ಹಾಗೂ 9844351356.
ಪ್ಯಾನಲ್ ಬೋರ್ಡ್ ರೆಡಿ ಮಾಡ್ಸ ಸರ್ ಹೊಸದಾಗಿ.
ಎಲ್ಲ ಮಾಡ್ಯವ್ರೆ.
ಬೇಡ, ಅವೆರಡು ಹೊಸ ಕಂಬ ಹಾಕವ್ರಲ್ಲಿ. ಅಲ್ಲಿ ಇಬ್ರು ಇಬ್ರು ಹೋಗ್ತಾವ್ರೆ ನೋಡ್ರಿ ಅವ್ರನ್ನು.
ಅವ್ರ ದನ ಹೆಸರಿಲ್ಲ ಬರೀ.
ಪ್ಯಾನಲ್ ಬೋರ್ಡ್
ಯಾಕ ರಾಮಚಂದ್ರ
ಸೀಲು ಇತ್ತು, ಎಫ್ ಅಲ್ಲೂ ಇತ್ತಲ್ವಾ? ಸೀಲ್ ಇರೋದನ್ನ ಡಿಲೀಟ್ ಮಾಡೋದು, ಡಿಲೀಟ್ ಕೊಟ್ಟೆ ಡಿಲೀಟ್ ಪರ್ಮನೆಂಟ್ ಅಂತ ಕೇಳ್ತು.
ಅದು ಮರ ಹಾಕ್ಬಿಟ್ಟು ಹಗ್ಗ ಕಟ್ಬಿಟ್ಟು ಬೇಕು ಅಂತ ಯಾಕೆ ಗೊತ್ತಾ, ನಾನು ಯಾಕೆ ಮಾಡಿದ್ದೀನಿ ಅಂದ್ರೆ ಆಮೇಲೆ ಅಣ್ಣ ಎತ್ತು ಬಟ್ಟಿ ಬಂದ ಅಂದ್ರೆ ಇವ್ ನಮ್ಮನೆ ಸೊಂಟ
ನೋ ಸರ್, ಏನಿಲ್ಲ, ಏಜ್ ಮದುವೆನೇ ಆಗಿಲ್ಲ ಅವರು, ಪಕ್ಕ ಬ್ರಹ್ಮಚಾರಿ.
ಆಗಿ ಔಟ್ ಆಗಿ ಆತದೆ.
ಮತ್ತೆ ಕಡಿಮೆ ಆಗ್ತದೆ.
ಏನಂದ್ರೆ
ಕಡಿಮೆ ಏನಿದ್ರು ತಾಕತ್ತಿದ್ರೆ 70 ವರ್ಷದವರೆಗೂ ಮಾಡ್ಬೋದು.
ಅಲ್ಲಣ್ಣ ಮಾಡ್ಬೋದಣ್ಣ, ಅಣ್ಣ
ಓಕೆ.
ನಾವು 18ನೇ ತಾರೀಕು ಹೋಗಿ ಅಧಿಕಾರಿಗಳನ್ನ ಭೇಟಿ ಮಾಡಿದೆ. 20ನೇ ತಾರೀಕಿಂದ ನಾವು ಪ್ರತಿಭಟನೆ ಮಾಡಿ ಎಲ್ಲಾರ್ಗು ಇದು ಮಾಡಿದೆ. ಏನೋ 24ನೇ
ಪ್ರತಿಭಟನೆ ಈ ತರ ಹೆಸರುಘಟ್ಟ ಕೆರೆ ನೀರು ತೆಗೆದುಕೊಂಡು ಹೋಗ್ತಾರೆ ಅಂತ ನೀವು ಗೊತ್ತಾದ ಕೂಡಲೇ ಪ್ರಾರಂಭ ಮಾಡಿದಾರಲ್ಲ, ಯಾವಾಗ?
ದಿನಾಂಕ 3ನೇ ತಾರೀಕು ಅಂತ ಹೇಳಿ, 3ನೇ ತಾರೀಕಿಂದ.
3ನೇ ತಾರೀಕಿನಿಂದ
3ನೇ ತಾರೀಕು
ಮೇ 3ಕ್ಕಾ?
3ನೇ ತಾರೀಕು
ಹೌದು.
ಇಲ್ಲ.
ಅಲ್ಲ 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 ಕೊಟ್ಟಿದ್ದೀರ ಬಿಡ್ರಿ, ದಯವಿಟ್ಟು ಕೊಟ್ಟಿದ್ದೀರಿ, ನಾವು ಹೇಳ್ಕೊಡ್ದು ಸಹಕಾರ ಕೊಟ್ಟಿದ್ದೀರಿ. ಅಲ್ಲ ಅಪ್ಪನ ಸುಮ್ಮನೆ ಶಾರ್ಟ್ ಹಾಕೊಂಬ ಅಲ್ಲ, ನಾನು ಬರ್ತೀನಿ ಹೋಗೋಣ,
ತಗೊಳ್ತಾರೆ. ಅಲ್ಲಿ ಗಂಟ ಸ್ವಲ್ಪ ದೂರ ಹೋದ್ರೆ ಸಾಕು, ನೀವು ಜಾಸ್ತಿ ಹೋಗ್ಬಾರ್ದು.
ಹಾಂ 15 ದಿನಕ್ಕೆ ಪ್ರತಿಭಟನೆ ಮಾಡಿದೀಕ ಇಷ್ಟು ಈ ಲೆವೆಲ್ಗೆ ಅವಾಗ ಆಲ್ರೆಡಿ ಉಪ ತಹಶೀಲ್ದಾರ್ ಬಂದರು,
BWSSB ಅಂತ ಜಲಮಂಡಳಿ ಅಧಿಕಾರಿಗಳು
ಜಲಮಂಡಳಿ
ಜಲಮಂಡಲರು ಬಂದು ವಿಸಿಟ್ ಕೊಟ್ರು, ಆಮೇಲೆ ಪೊಲೀಸ್ ಅಧಿಕಾರಿಗಳು ಬಂದು ವಿಸಿಟ್ ಕೊಟ್ಟವ್ರೆ, ಎಲ್ಲ ಕೊಟ್ಟು ಎಲ್ಲ ಮಾಡ್ಕೊಂಡು ಹೋಗವ್ರೆ.
ಅಧಿಕಾರಿಗಳ ಮಟ್ಟಕ್ಕೆ ತಗಲಿದೆ, ತಲುಪಿದೆ.
ತಗಲಿದೆ,
ತಲುಪಿದೆ. ತಹಸೀಲ್ದಾರನು ಭರವಸೆ ಕೊಟ್ಟಿದ್ದಾರೆ, ಕೊಡೋದಿಲ್ಲ ಅಂತಾನೆ ಹೇಳಿವ್ರೆ.
ಭರವಸೆ ಕೊಟ್ಟ.
ನೀವುಗಳು ಸಹ ಸಂಪೂರ್ಣವಾಗಿ ನಮಗೆ ಸಹಕಾರ ನೀಡಬೇಕು.
ಅದಕ್ಕೆಲ್ಲ ಸಹಕಾರ ಕೊಟ್ಟು
ನಾವು ರೈತರ ಮಕ್ಕಳೇ ಅಲ್ವಾ ಸರ್?
ಯಾಕೆಂದ್ರೆ ಹೌದು, ಅದಕ್ಕೋಸ್ಕರ ದಯವಿಟ್ಟು ನೀವು ಸಂಪೂರ್ಣ ಸಹಕಾರ ನಿಮ್ಮಿಂದನೂ ಬೇಕು ಅಂತ ಹೇಳಿ ನಾವು ಮನವಿ ಮಾಡ್ಕೊಳ್ತೀವಿ.
ತಡೆ ಆಗಿದೆ. ನಮ್ಮ ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಪೊಲೀಸ್ ಇಂಟೆಲಿಜೆಂಟ್ ರಿಪೋರ್ಟ್ಸು ಕೂಡ ನಮ್ಮ ರೈತರ ಪರವಾಗಿ ಇದೆ. ರೈತರಿಗೆ ಯಾವುದೇ ರೀತಿ ಅನ್ಯಾಯ ಆಗದಂಗೆ ಮತ್ತು ಪ್ರಾಣಿ ಪಕ್ಷಿ ಜೀವ ಸಂಪನ್ನ ಮತ್ತು ಎಲ್ಲದಕ್ಕೂ ಅನಾನುಕೂಲ ಆಗದಿರೋ ರೀತಿ ಅನುಕೂಲ ಆಗೋ ರೀತಿ ಮಾಡಿಕೊಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಭರವಸೆ ಸರ್ಕಾರದ ವತಿಯಿಂದ ಬಂದರೂ ಕೂಡ ನಾವು ಅಂಗೀಕಾರ ಮಾಡ್ತೀವಿ. ಮುಂದೆ ಇದಾಗಲಿಲ್ಲ, ನಮಗೆ ಪರಿಸರ ಉಳಿಬೇಕು ಮತ್ತು ಪರಿಸರ ಇದೇ ಥರ ಇರಬೇಕು ಅನ್ನೋದೇ ನಮ್ಮ ರೈತರ ಆಶಯ.
ಈಗ ಮಳೆರಾಯ ಏನಾದ್ರು ಕೃಪೆ ತೋರಿ ಜೋರಾಗಿ ಮಳೆ ಬಂದ್ರೆ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗ್ತಾವಲ್ಲ?
ನಿವಾರಣೆ ಆಗ್ತದೆ 100% ಸರ್.
ಹ್ಮ್ ಹ್ಮ್ ಹ್ಮ್
ಆಗಲೇಬೇಕು. ಮಳೆ ಆದರೆ ಭಾಳ ಒಳ್ಳೆಯದು ನಮಗೂ ಕೂಡ. ಮಳೆಗಾಗಿ ಕಾಯ್ತಾ ಇದ್ದೀವಿ.
ಹ್ಮ್
ರೈತರ ಅಪೇಕ್ಷೆ ಕೂಡ ಮಳೆ ಬರಲಿ ಅನ್ನೋದೇನೆ
ಓಕೆ. ತಹಸೀಲ್ದಾರ್ ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಏನ್ ಭರವಸೆ ಕೊಟ್ರು?
ಸರ್.
ಎಲ್ಲ ಈ ಕೆರೆಯಲ್ಲಿ ಬೆಂಗಳೂರು ನಗರಕ್ಕೆ ತಗೊಂಡೋಗೋಷ್ಟು ನೀರಿಲ್ಲ. ಹಾಗಾಗಿ ನಾನು ಮೇಲಿನ ಅಧಿಕಾರಿಗಳಿಗೆ ತಿಳಿಸಿ ಇದು ಜೀವ ಸಂಪನ್ಮೂಲಕ್ಕೆ ಇಷ್ಟು ಪ್ರಕೃತಿಗೆ ನೀರು ಬೇಕೇ ಬೇಕು ಮತ್ತು ರೈತರಿಗೂ ನೀರು ಬೇಕೇ ಬೇಕು, ಇಷ್ಟು ಇದ್ದರೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ವೆಂಕಟೇಶ್ ಅಂತ.
ಏನಾಗಿದೆ ನೀವು?
ರೈತ ಸಂಘದಲ್ಲಿ ಒಬ್ಬ
ಸಾಮಾನ್ಯ ಕಾರ್ಯಕರ್ತ. ಸಾಮಾನ್ಯ ಕಾರ್ಯಕರ್ತರಿಂದಲೇ ಅಧಿಕಾರಿಗಳದ್ದು ಏನೋ ಪದಾಧಿಕಾರಿಗಳ ಬಲ.
ಹೌದು ಹೌದು ಸರ್.
ಅಲ್ವಾ?